ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಟ್ರೇಡರ್ಸ್ ಮಂಜುನಾಥ್ ಮಾಡೋ ನಮಸ್ಕಾರಗಳು. 2025ರ ಶುಂಠಿ ಮೊದಲನೇ ವಿಡಿಯೋ ಮಾಡಾಕ್ತಾ ಇದ್ದೀನಿ. ಇದರಲ್ಲಿ ಏನಂದ್ರೆ ಮೊದ್ಲು ಎದ್ದತ್ತಲ್ಲ, ಏನು ಔಷಧಿ ಹೊಡಿಬೇಕು, ಡ್ರಿಂಚ್ ಮಾಡ್ಬೇಕಾ ಬ್ಯಾಡವಾ, ಆ ಡ್ರಿಂಚ್ ಮಾಡೋದ್ರಿಂದ ಲಾಭ ಆಗ್ತದ ಅಥವಾ ಔಷಧಿ ಹೊಡೆಯೋದ್ರಿಂದ ಲಾಭ ಆಗ್ತದ, ರೈತರಿಗೆ ಕಡಿಮೆ ರೇಟಲ್ಲಿ ಯಾವ್ದು ಮಾಡಿದ್ರೆ ಅನುಕೂಲ, ಎಷ್ಟು ಎಲೆಗಳಿದ್ದಾಗೆ ಅದು ಔಷಧಿ ಹೊಡಿಬೇಕು, ಎಷ್ಟು ಎಲೆಗಳಿದ್ದಾಗೆ ಗೊಬ್ಬರ ಹಾಕ್ಬೇಕು ಅನ್ನೋದನ್ನ ಸಂಪೂರ್ಣ ಮಾಹಿತಿ ಇದ್ರಲ್ಲಿ ತಿಳಿಸ್ಕೊಡೋಣ. ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಏನೋ ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳು, ನಾನೊಂದು 15 ಜಿಲ್ಲೆಗಳ ಅನುಭವ ಇದೆ, ಮತ್ತೆ ಅಡ್ಡಾಡಿದ್ದೀನಿ. ಅದನ್ನ ಬಿಟ್ಟು ಮಹಾರಾಷ್ಟ್ರ, ಒರಿಸ್ಸಾ, ಅಲ್ಲೆಲ್ಲ ಏನು ಪಶ್ಚಿಮ ಬಂಗಾಳ ಎಲ್ಲ ರೈತರು ಶುಂಠಿ ಬೆಳೀತಾರೆ, ಅವರು ಸಹಿತ ನನಗೆ ಕಾಂಟ್ಯಾಕ್ಟ್ ಇರ್ತಾರೆ. ಇದನ್ನು ಬಿಟ್ಟು ಹೊರದೇಶಗಳು Greece, Maldives, Bhutan, Iran, Pakistan, Sri Lanka, next ಈ Maldives, Malawi, South African countries ಆಗಿರ್ಬೋದು, ಅಲ್ಲಿ ಅಂತ ಉಗಾಂಡ, ಮಾಲವಿ, ನೆಕ್ಸ್ಟ್ ಇಥಿಯೋಪಿಯಾ, ಬೇರೆ ಬೇರೆ ದೇಶದಲ್ಲಿ ಇರ್ತಕ್ಕಂಥ ರೈತರು ಏನು ಸಜೆಷನ್ ತಗೊಳ್ತಿರಲ್ಲ ಅವರಿಗೂ ಕೂಡ ಅರ್ಥ ಆಗ್ತದೆ. ಅಂದ್ರೆ ಅವರಿಗೆಲ್ಲ ಇಂಗ್ಲೀಷ್ ವರ್ಷನ್ಸ್ ಅಲ್ಲಿ ನಾನು ಮಾತಾಡಿದ ಇಂಗ್ಲೀಷ್ ಟ್ರಾನ್ಸ್ಲೇಟ್ ಆಗ್ತದೆ. ಹಂಗಾಗಿ ಆ ಉದ್ದೇಶಕ್ಕೋಸ್ಕರ ಫಾರಿನ್ ರೈತರಿಗೆ ಅನುಕೂಲ ಅಂತ ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ನೋಡ್ತಾ ಹೋಗೋಣ. ನನ್ನೇನು ಫಾಲೋ ಮಾಡ್ತಿರಲ್ಲಪ್ಪ ಅವರಿಗೋಸ್ಕರ ವಿಡಿಯೋ. ನಾಲೆಡ್ಜ್ ತಗೊಳ್ಳಿ, ನಾಲೆಡ್ಜ್ ಇದ್ರೆ ಪವರ್ಫುಲ್ ವೆಪನ್ ಅಂತ ಕರಿತೀನಿ ನಾನು. ಸುಮ್ಮನೆ ನಾಲೆಡ್ಜ್ ಬರಲ್ಲ. ನನಗೆ ಎಷ್ಟೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಮಾಡ್ತಾ ಕಲ್ತಿರೋ ನಾಲೆಡ್ಜು ನಿಮಗೆ ಫ್ರೀಯಾಗಿ ಸಿಗ್ತದೆ. ಯಾವುದೋ ಒಂದು ವಿಡಿಯೋಗಳು ಹೇಳ್ತಾರೆ ನಾವು ಡ್ರೆಂಚ್ ಮಾಡಿದ ಕೂಡಲೇ ಅಷ್ಟು ಬೆಳಿತೇವೆ ಅಥವಾ ಇದನ್ನ ಬೆಳಿತೇವೆ ಅಂತ. ನಾ ಯಾವುದು ಡ್ರೆಂಚ್ ಮಾಡ್ಸಲ್ಲ, ಏನಿಲ್ಲ. ಮಣ್ಣು ಪರೀಕ್ಷೆ ಮಾಡಿಸ್ಬಿಟ್ಟು ಡೆಫಿಷಿಯನ್ಸಿ ಏನೇನು ಅಂದರೆ ಸಾರಜನಕ, ರಂಜಕ, potash, zinc, boron, iron, manganese, molybdenum, copper ಇತ್ಯಾದಿ ಏನು ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಏನು ಡೆಫಿಷಿಯನ್ಸಿ ಕೊರತೆ ಇರ್ತತಲ್ಲ ಅವನ್ನೆಲ್ಲವೂ ಕೂಡ ನಾನೇನು ಮಾಡ್ತೀನಿ ಅಂದರೆ ಭೂಮಿಗೆ ರೋಟ್ರಿ ಹೊಡೆಯೋಕ್ಕಿಂತ ಮೊದಲು ಬೆಡ್ ಮಾಡೋದಕ್ಕಿಂತ ಎಲ್ಲ ಎರ್ಚ್ಬಿಟ್ಟು ರೋಟ್ರಿ ಹೊಡೆದು ಆಮೇಲೆ ಅದೇ ಗುಣಿಗೆ ಏನು ಮಾಡ್ತೀವಿ, ಟ್ರೈಕೋಡರ್ಮ, ಸುಡೋಮೋನಾಸು, ಸಾವಯವ ಗೊಬ್ಬರ, ಆಮೇಲೆ ಗ್ರೋತ್ ಪ್ರಮೋಟ್ರು, ಬೇವಿನ ಹಿಂಡಿ ಇಂಥವುಗಳನ್ನು ಮಿಶ್ರಣ ಮಾಡಿ ಗುಣಿಗೆ ಹಾಕಿರ್ತೀವಿ. ಈಗ ನಾನು ಏನು ಹೇಳಿದ್ದು ಇದನ್ನೆಲ್ಲ ಈ ಫೀಲ್ಡಲ್ಲಿ ಅಪ್ಲೈ ಮಾಡಿದ್ದೀವಿ, ಅದ್ರ ರಿಸಲ್ಟ್ ನಿಮಗೆ ಕಣ್ಣಿಗೆ ಕಾಣ್ತದೆ, ತೋರಿಸ್ತಾ ಹೋಗ್ತೀನಿ ನೋಡಿ. ನೋಡಿ ಇಲ್ಲಿ ಶರತಿ ಬೆಡ್ ತೋರಿಸಿ, ಬೆಡ್ ಇದು ನಿಧಾನ ಬೆಡ್ ಕಾಣ್ತದಲ್ಲ ಹಿಂಗೆ, ಹಾ ಅಲ್ಲೇ ನಿಂತ್ಕೊಂಡ ತೋರಿಸು, ಇಲ್ಲಿ ಮಠ ಇಲ್ಲಿ ಮಠ ಅಲ್ಲೇ ಇರೋ, ಇಲ್ಲಿ ಮಠ ನಿನಗೆ ಕಾಣ್ತದೆ.
ಕಾಣುತ್ತೆ.
ನೋಡಿ ಇಲ್ಲಿವರೆಗೂ ಬೆಡ್ ಕಾಣ್ತದೆ. ಬಹುಶಃ ಇದು ಮೊದಲನೇ ಗಿಡ ಎದ್ದೈತಿ, ಈಗ ಇದು ಸಣ್ಣದಿದೆ, ಇದು ಸಣ್ಣದಿದೆ, ಇದು ಮೀಡಿಯಂ ಇದೆ ನೋಡಿ, ಇಲ್ಲಿ ಹೇಳ್ತಾನೆ ಐತೆ, ಇಲ್ಲಿ ಮೊಳಕೆ ಬಂದು ಇಲ್ಲಿ 3 ಬಂದಿದೆ. ಇಲ್ಲಿ ಈಗ ನೋಡಿ ಇಲ್ಲಿ ಹೇಳ್ತಾ ಐತೆ ಅಲ್ವಾ. ಸೊ ಹಿಂಗಿರ್ತದೆ. ಒಂದು ಏನಾದ್ರೂ ಹೇಳ್ತಾ ಈ ಬೆಡ್ಡಲ್ಲಿ ಔಷಧಿ ಹೊಡಿಬೇಕು, ಎರಡು ಹೇಳ್ತಾ ಔಷಧಿ ಹೊಡಿಬೇಕು. ಔಷಧಿ ಹೊಡೆದಾಗ ಏನು ಉಪಯೋಗ ಬರ್ತದೆ ನಿಮಗೆ ಅಂದ್ರೆ ಇಲ್ಲಿ ತೋರಿಸಿ ನಿಮಗೆ ನೋಡಿ, ಇದು ಇಲ್ಲಿಂದ ಇಷ್ಟು ಹೈಟ್ ಬಂದಿತ್ತೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಬುಡಕ್ಕೆ ನಾವು ಒಳ್ಳೆ ಫರ್ಟಿಲೈಸರ್ ಕೊಟ್ಟಿದ್ದೀವಲ್ಲ, ಅದ್ರ ಪವರು. ನೋಡಿ, ಈಗ ನನ್ನ ಕಡೆ ಹಿಡೀರಿ ನೋಡಿ, ಬೀಜ ಮೊಳಕೆ ಆಗಿತ್ತಂದ್ರೆ ಮೊದಲಿಗೆ ಅದು ಬೇಗ ಬರ್ತತೆ. ಮೊಳಕೆನೇ ಆಗಿಲ್ಲ ಅಂತ ಅಂದ್ರೆ ಅದು ಬೇರು ಬಿಟ್ಕೊಂಡು ಕೆಳಗಡೆ ಇರೋ ಫುಡ್ ತಗೊಂಡು ಮೇಲ್ಗಡೆ ಬರ್ತತೆ. ಆವಾಗ ಈ ಸ್ಟ್ರೆಂತಲ್ಲಿ ಬರ್ತದೆ. ಮೊಳಕೆ ಆಗಿರೋದು ಈ ಸ್ಟ್ರೆಂತಲ್ಲಿ ಬರ್ತದೆ. ಇಲ್ಲಿ ಏನಾಗಿದೆ ಅಂತಂದ್ರೆ ಇದು ಬೇರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಉದ್ದ ಬಂದಿದೆ, ಇಲ್ಲಿ ಗಣ್ಣು ಬಂದಿದೆ ಇದು ನೋಡ್ಸಿದು. ಮತ್ತೆ ಇದು ಎಲ್ಲ ರೋಗನೇ. ಇಲ್ಲಿ ಎಲೆಗಳ ಮೇಲೆ ಇಲ್ಲಿ ಎಲೆ ಕರೆಕ್ಟಾಗಿ ಕಾಣ್ಬೇಕು ರೈತರಿಗೆ, ಕಾಣುತ್ತಲ್ಲ ನೋಡಿ. ಇದೆಲ್ಲ ಫಂಗಲ್ ಡಿಸೀಸ್, ಇದೆಲ್ಲ ಕಲರ್ ಚೇಂಜಸ್ ಆಗಿರೋದು, ಹಸಿರು ಕಲರ್ ಬಿಟ್ಟು ಬೇರೆ ಕಲರ್ ಆಗಿತ್ತಲ್ಲ, ಇದೆಲ್ಲ ಬ್ರೌನ್ ಕಲರು, ಇದು ಬ್ಲಾಸ್ಟ್ ಆಗಿರೋದು, ಇದೆಲ್ಲ ಇದು ರೋಗನೇ. ಇದೇ ರೋಗ ಇದು ಚುಕ್ಕೆ ಚುಕ್ಕೆ ಸಣ್ಣ ಕಾಣ್ತದೆ. ವಿಡಿಯೋದಲ್ಲಿ ಹೆಂಗೆ ಕ್ಯಾಮ್ರಾದಲ್ಲಿ ಕಾಣುತ್ತೆ ನಂಗೆ ಅಷ್ಟು ಗೊತ್ತಾಗಲ್ಲ. ಇಲ್ಲಿ ಚುಕ್ಕೆಗಳು ಸಣ್ಣ ಕಾಣ್ತವೆ, ಇದೆಲ್ಲ ಸ್ಪಾಟ್ ಡಿಸೀಸು, ಇದು ಬ್ಲಾಸ್ಟ್ ಡಿಸೀಸ್. ಇದು ನೋಡಿ ಇಲ್ಲಿ ಇದೆ, ಎಲೆಗಳ ಮೇಲೆ ಇತ್ತು ಅಂದ್ರೆ ಕಾಂಡದ ಮೇಲೂ ಇರ್ತದೆ. ಬಹುಶಃ ಇದೇನಾಗೈತಿ, ಇದು ಸುಟ್ಟಿರೋದು ಕಂದು ಕಲರಲ್ಲಿ ಇರ್ತಕ್ಕಂಥದ್ದು ಅಲ್ಲಿಗೆ ನಿಂತ್ಕೊಂಡೈತಿ ಇದೀಗ. ಅಂದ್ರೆ ರೋಗ ಹತೋಟಿ ಬಂದೈತಿ ಅಂತ ಅರ್ಥ. ರೋಗ ಇತ್ತು ಅಂತ ಅಂದ್ರೆ ಎಲೆ ಮೇಲ್ಗಡೆ ಸರಿಯಾಗಿ ಬರಲ್ಲ ಕುಡಿಯಲ್ಲಿ. ನೋಡಿ, ಇದರಲ್ಲಿ ಔಷಧಿ 2 ಟೈಮ್ ಸಿಂಪಡಣೆ ಮಾಡಿದ್ರಿ. ಇವ ಅಂದ್ರೆ 8 ದಿನ 8 ದಿನ 2 ಸರಿ ಅಂದ್ರೆ ಈಗ ಒಂದ್ ಸರಿ 8 ದಿನ ಆಗೈತೆ, ಆಮೇಲೆ 3 ದಿನ ಆಗೈತೆ ಔಷಧಿ ಹೊಡೆದಲ್ವಾ.
2 ಸರ್. ಹಾಂ, ಹೊಡೆದು 3 ದಿವಸ.
ಇದು ಹಳೆಯ ಗಾಯ ಥರ ಕಾಣ್ತೈತೆ, ಸಂಪೂರ್ಣ ಹತೋಟಿ ಬಂದೈತೆ. ಈಗ ನಮ್ಮ ಆಯ್ತಾ, ಮೊದಲನೇ ಎಲೆ ಇಷ್ಟು ಸೈಜಲ್ಲಿದೆ, ಎರಡನೇದು ಇಷ್ಟು ಬಂದಿದೆ, ಮೂರನೇದು ನೋಡಿ ಇದಕ್ಕಿಂತ ಇದು ದೊಡ್ಡ ಸೈಜಲ್ಲಿ ಬಂದಿದೆ, ನಾಲ್ಕನೇದು ಇಲ್ಲಿ ಸೈಜ್ ಜಾಸ್ತಿ ಇದೆ. ನೆಕ್ಸ್ಟ್ ಇವೆರಡಕ್ಕಿಂತ ಇದು ಸೈಜು ದೊಡ್ಡದಾಗಿ ಬರ್ತಾ ಇದೆ. ಅಂದ್ರೆ ಇದು ಇದಕ್ಕೇನು ಒಂದು ರೋಗ, ಒಂದು ಹುಳದ್ದು, ಒಂದು ನ್ಯೂಟ್ರಿಯೆಂಟ್ಸ್ ಎಲ್ಲ ಕೊಟ್ಟಿದ್ದೀವಲ್ಲ, ಆ ಕೊಟ್ಟಿದ್ದಕ್ಕೇನೆ ಇಷ್ಟು ಸ್ಪೀಡಾಗಿ ಬಂದಿರೋದು ಇದು ನಿಮಗೆ ಗೊತ್ತಾಗ್ತದೆ. ಇದು ಔಷಧಿ ಹೊಡೆಯೋದ್ರಿಂದ ಬೆನಿಫಿಟ್ಟು. ಔಷಧಿ ನೋಡಿ, ಇಲ್ಲಿ ಕಾಪರ್ ಡೆಫಿಷಿಯನ್ಸಿ ಆಗೈತಿ, ಫೋಲ್ಡಿಂಗ್ ಆಗ್ತೈತೆ ಅಂದ್ರೆ ಇದು ಕಾಪರ್, ತಾಮ್ರದ ಇನ್ನೂ ಇದಕ್ಕೆ ಬೇಕು ಅಂತ, ತಾಮ್ರ ಸತ್ವ ಇದಕ್ಕೆ ನಾನು ಕೊಟ್ಟಿಲ್ಲ, ಬಟ್ ಇದು ನೋಡಿದ್ರೆ ಬಹುಶಃ ಕೊಡ್ತಿದ್ದೆ. ನೆಕ್ಸ್ಟ್ ಪೀರಿಯಡ್ ಕೊಟ್ಟರೆ ಇದು ಸರಿ ಆಗ್ತದೆ. ಇದು ನಾನು ಹೇಳೋದು ನಿಮಗೆ ನೋಡಿ, ಇದು ಹುಳ ತಿಂದಿತ್ತಿದೆ, ಹುಳನೋ ಇಲ್ಲಿ ಹತೋಟಿ ಬಂತು. ನೆಕ್ಸ್ಟು ನಾನು ಹೇಳ್ತಾ ಇರೋದು ಗೊಬ್ಬರನ ಯಾವಾಗ ಹಾಕ್ಬೇಕಂದ್ರೆ ಇದು 1 2 3 4 5 6 7 ಎಲೆ ಆಗ್ತತ್ತಲ್ಲ, ಅವಾಗ ಗೊಬ್ಬರ ಕೊಟ್ಟರೆ ಇದು ಬೇರ್ ಚೆನ್ನಾಗಿ ಬಿಟ್ಕೊಂಡಿರ್ತತೆ, ತಗೊಳ್ತತೆ. ನೀವು ಡ್ರಿಂಚ್ ಮಾಡೋ ಅವಶ್ಯಕತೆನೇ ಇಲ್ಲ. ಡ್ರಿಂಚ್ ಮಾಡಿದರೆ ಒಂದು ಡ್ರಮ್ಮಿಗೆ 200 ಲೀಟ್ರ್ ನೀರಿಗೆ 2,500-3,000 ಮಾಡ್ತಾರೆ. ಅದೇ ದುಡ್ಡಲ್ಲಿ ನೀವು ಏನು ಮಾಡ್ಬೋದು, ಒಂದು ಎಕರೆಗೆ ನೀವು 10,000 ರೂಪಾಯಿ ತಗೊಂಡ್ರೆ ನೀವು ಐಟಮ್ಸನ್ನು ಒಂದ್ಸರಿ ಫುಲ್ಲು ಮ್ಯಾಕ್ಸಿಮಮ್ ಫರ್ಟಿಲೈಸರ್ ಕೊಟ್ಬಿಡ್ಬೋದು. ನನ್ನ ಲೆಕ್ಕದಲ್ಲಿ ಅದೇ ಒಂದು ಡ್ರಮ್ಮಿನ ಔಷಧಿನ ನೀವು ಒಂದು 5,000 ರೂಪಾಯಿ ತಗೊಂಡ್ರೆ ಗೊಬ್ಬರನೇ ಕೊಟ್ಬಿಡ್ಬೋದು. ಅದು ಒಳ್ಳೇದು. ಡ್ರಿಂಚ್ ಮಾಡೋದ್ರಿಂದ ಮೈಕೈ ನೋವಾಗ್ತದೆ ಒಂದು, ಎರಡನೇದು ಲೇಬರ್ ಕಾಸ್ಟ್ ಜಾಸ್ತಿ ಆಗ್ತದೆ, ಮೂರನೇದು ನಿಮಗೆ ರೇಟು ಜಾಸ್ತಿ ಬೀಳ್ತದೆ, ಎಕನಾಮಿಕಲಿ ನೀವು ಬರ್ಡನ್ ಆಗ್ತೀರಾ. ಅದೇ ಹೇಳೋದು ನಾನು, ನನ್ನ ಹತ್ರ ಮಾಡಿದರೆ 1,20,000 ರೂಪಾಯಿ ಮ್ಯಾಕ್ಸಿಮಮ್ ಅದು ರೇಟು. 1,05,000 ಆದರೆ ಸಾಕು. ಕೊಳೆ ರೋಗದ ಇನ್ನೂ ಜಾಸ್ತಿ ತೊಗೊಂಡು ಹೇಳಿದ್ದೆ ನಾನು. ಇದು ಸೈಂಟಿಫಿಕ್ ಮಾಡಿದರೆ ಇಷ್ಟು ರೇಟ್ ಇಷ್ಟು ಬೇಕು ನಿಮಗೆ, ಎಷ್ಟು ಒಂದು 600 ಬ್ಯಾಗ್ ಬೆಳೆಯೋದಕ್ಕೆ ನಮ್ಮ ಮಿನಿಮಮ್ ಹೇಳೋದು. ಈ ಸರಿ ನನ್ನ ಹತ್ರ ಮಾಡಿರ್ತಕ್ಕಂಥ ರೈತರು ಅರ್ಧ ಎಕರೆಗೆ 120 ಕ್ವಿಂಟಲ್ ಬೆಳೆದಿದ್ದಾರೆ. ನಾನು ಕಿವಿಯಾಗ ಕೇಳಿರೋದು, ಯಾಕಂದ್ರೆ ಸೈಂಟಿಫಿಕ್ ಅಪ್ರೂವ್ ಆಗಿರೋವೆಲ್ಲ ಆ ವಿಡಿಯೋಗಳು ಮಾಡಿ ಹಾಕಿದ್ದೆ ನಾನು, ಅವೆಲ್ಲ ಅದೇ ರೇಂಜಿಗೆ ಬೆಳೆದಿರೋದು ಈ ಸರಿದು. ಸೊ ನಿಮಗೆ ನಾನೇನು ಹೇಳ್ತೀನಿ ಅಂದ್ರೆ ಅಲ್ಲಿಗೆ ಎಕರೆಗೆ ನೀವು 240 ಕ್ವಿಂಟಲ್ ಬೆಳಿಬೋದು ರೀ, ಅಷ್ಟು ಹೇಳ್ತಾ ಇರೋದು. ಅದು ಖರ್ಚು ಎಷ್ಟಾಗ್ತದೆ? ಅದೇ 1.20 ಮ್ಯಾಕ್ಸಿಮಮ್ ನಾನು ಹೇಳೋದು. ಅನ್ಸೈಂಟಿಫಿಕ್ ಆಗಿ ಮಾಡಿದರೆ, ಸೈಂಟಿಫಿಕ್ ವೈಜ್ಞಾನಿಕ ಬಿಟ್ಟು ಬೇರೆ ರೀತಿ ಹೋದರೆ ಯಾವುದಕ್ಕೆ ಏನೋ ತಗೊಂಡು ಹೊಡಿಯೋದು, ಮತ್ತು ಯಾವುದಕ್ಕೆ ಏನೋ ರೋಗನೇ ಬೇರೆ ಆಗಿರ್ತೈತಿ, ಬೇರೆದೇನೋ ತಗೊಂಡು ಹೊಡೆದ್ರೆ 200 ರೂಪಾಯಿ 250 ರೂಪಾಯಿ ಕೀಟನಾಶಕ ಬೇಕಾಗಿರೋ ಜಾಗದಲ್ಲಿ ನೀವು 900 ರೂಪಾಯಿ ತಗೊಂಡ್ರೆ ಮತ್ತೆ ರೇಟ್ ಆಫ್ ಕಾಸ್ಟ್ ಜಾಸ್ತಿ ಆಗ್ತದೆ. ಸೊ ಹಂಗೆ ನಿಮಗೆ ಬರ್ಡನ್ ಆಗ್ತದೆ. ಸೊ ಏನು ಹೇಳಿದೆ ಇಲ್ಲಿಗ 5-6 ಎಲೆ ಮೇಲೆ ಹೋದ್ರೆ ಇದು ಗೊಬ್ಬರ ತಗೊಳ್ತದೆ. ಒಂದು ಎರಡೆರಡು ಕಾಳು ಗೊಬ್ಬರ ಹಾಕಿ ಸಮತೋಲನ ಗೊಬ್ಬರ ಹಾಕ್ಬೇಕು. ನಾ ಏನು ಹೇಳಿದ್ನಲ್ಲ ಅವೆಲ್ಲ ಆವಾಗಲೇ ಹೇಳಿದ್ನಲ್ಲ, ಆ ರೀತಿ ಸಮತೋಲನ ಗೊಬ್ಬರ ಹಾಕ್ಬೇಕು. ಇಲ್ಲಿ ನೋಡಿ, ಇಲ್ಲೇನು ಹೇಳ್ತದೆ, ಈ ಎಲೆ ಬಂದಿತ್ತು, ಇದು ಗಿಡ ಬಂದಿತ್ತು. ಈಗ ಇದು ನೋಟ್ಸ್ ಎಲ್ಲ ಹತ್ತತ್ರ ಹತ್ತತ್ರ ಐತೆ. ಇದು ಒಂಥರ ರೋಗನೇ. ನೀವು ಔಷಧಿ ಸಿಂಪಡಣೆ ಮಾಡಲ್ಲ ಅಂದ್ರೆ ಈ ನೋಟ್ಸ್ ಎಲ್ಲ ಇಲ್ಲಿಗೆ ಸಣ್ಣಗಾಗ್ತದೆ. ಈಗ ಆಡೋ ಭಾಷೆಯಲ್ಲಿ ಇದು ಅಡಿಕೆಗೆ ಹಿಡಿಮುಂಡಿಗೆ ರೋಗ ಅಂತ ಕರಿತೀವಿ ನಾವು ಹತ್ತತ್ರ ಇದ್ದಂಗೆ. ಬಟ್ ಇದು ಹಿಡಿಮುಂಡಿಗೆ ರೋಗ ಅಲ್ಲ, ಇದು ಫಂಗಲ್ ಡಿಸೀಸೇ. ಬಟ್ ಇದು ರೋಗ ಫ್ರೀ ಇತ್ತಂದ್ರೆ ನೆಕ್ಸ್ಟ್ ಎದ್ದು ಬರ್ತದೆ. ಈ ಎಲೆಗಳು ಜಾಸ್ತಿ ಆಗ್ತಾ ಇತ್ತು ಅಂದ್ರೆ ಇದು ಬರೋದಕ್ಕೆ ಅನುಕೂಲ ಆಗ್ತದೆ ನಿಮಗೆ. ಈ ಮೊಳಕೆ ಫೋಟೋಸಿಂಥಸಿಸ್ ಜಾಸ್ತಿ ಆಗ್ತದೆ. ಫೋಟೋಸಿಂಥಸಿಸ್ ಜಾಸ್ತಿ ಆಗ್ತಂತಂದ್ರೆ ದ್ಯುತಿ ಸಂಶ್ಲೇಷಣ ಕ್ರಿಯೆ ಜಾಸ್ತಿ ಆಯ್ತು ಅಂದ್ರೆ ಆಹಾರ ತಗೊಳ್ತದೆ, ಬೇರ್ ಚೆನ್ನಾಗಿ ಬಿಡ್ಕಂತ ಅದ್ರ ಜೊತೆ ಇದು ಬರ್ತದೆ. ಇದು ನಿಮಗೆ ಬೆನಿಫಿಟ್ಟು. ನೀವು ಔಷಧಿ ತಗೊಂಡು ಇದಕ್ಕೂ ಸಿಂಪಡಣೆ ಮಾಡಿದ್ರೆ ಹುಳ ಕಡಿಯೋದು ತಪ್ತದೆ, ರೋಗ ಬರೋದು ಸಾಯಿಲ್ ಬಾರ್ನ್ ಡಿಸೀಸ್ ಬರ್ತದಲ್ಲ ಅದು ತಪ್ತದೆ, ಈ ಗಿಡನೂ ಚೆನ್ನಾಗಿ ಬೆಳೀತದೆ. ಇವೆಲ್ಲ ಬೆನಿಫಿಟ್ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಇದು ಎಲೆ ಚೆನ್ನಾಗೈತೆ, ಸೈಜ್ ದೊಡ್ಡ ಬಂದಿದೆ, ಸಣ್ಣದು ದೊಡ್ಡದು ದೊಡ್ಡದು, ಇದು ದೊಡ್ಡದ ಬಂದಿದೆ. ಇದು ಎಷ್ಟು ದೊಡ್ಡದ ಬರ್ತತೋ ಇದ್ ಜೊತೆಗೆ ಇದ್ದದ್ದು ಬೇಗ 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 ಡೆವಲಪ್ಮೆಂಟ್ ಆಗ್ತದೆ. ಈ ಗಿಡ ರೀ ನೋಡಿ, ಇಲ್ಲಿ ಪ್ರತಿಯೊಂದು ಗಿಡದಲ್ಲೂ ಕೂಡ ಇದು ಒಂದ್ರ ಜೊತೆಗೆ ಇನ್ನೊಂದು ಮೊಳಕೆ ಮೊಳಕೆ ಬರ್ತೈತೆ. ಡ್ರಿಂಚ್ ಮಾಡೋದ್ಕಿಂತ ಔಷಧಿ ಸಿಂಪಡಣೆ ಮಾಡಿದ್ರೆ ಬೆನಿಫಿಟ್ ಜಾಸ್ತಿ. ಆದ್ರೆ ಔಷಧಿನ ಗೊಬ್ಬರದ ಐಟಮ್ಸ್ ಇದಾವೆ, ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್, ಆ ರೋಗ ಹುಳ ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಇವೆಲ್ಲ ಕಾಂಬಿನೇಷನ್ ಮಾಡಿಕೊಟ್ರೆ ಇದೆಲ್ಲ ಬೇಗ ನಿಮಗೆ ರಿಕವರ್ ಆಗುತ್ತೆ. 8 ದಿನಕ್ಕೆ 8 ದಿನ ಬಿಟ್ಟರೆ 15 ದಿನಕ್ಕೇ ನೀವು ನಂಬಕ್ಕಾಗಲ್ಲ, ಅಷ್ಟು ಚೇಂಜಸ್ ಆಗ್ಬಿಡ್ತದೆ. ನೋಡಿ ಇಲ್ಲೇ ನೋಡಿ, ಇಲ್ಲಿ ಇದು ಫಸ್ಟ್ ಎದ್ದಿದ್ದು ನೋಡಿ, ಇಲ್ಲಿ ಎದ್ದೈತಿ ಇದು, ಇದು ಮತ್ತೆ ಬಂದೈತೆ. ನೆಕ್ಸ್ಟ್ ನೋಡಿದೆ ಈ ಗಿಡ ಇಲ್ಲಿ ಇದು ಎದ್ದೈತೆ, ಇದು ಹುಳ, ಇದು ಕೀಟ ತಿಂದ್ಬಿಡ್ರಿ ಇದು. ನೆಕ್ಸ್ಟ್ ಇದು ನೋಡಿ ಇಲ್ಲಿ ಮೊಳಕೆ ಬಂದೈತೆ. ಇದು ಬಿಡಿಸಿ ನೋಡಿದ್ರೆ ಮತ್ತೆ ಮೊಳಕೆ ಬರ್ತಾ ಇರ್ತದೆ. ಮತ್ತೆ ಇಲ್ಲಿ ನೋಡ್ಬೋದು, ಇಲ್ಲೇ ನೋಡಿ, ಇದು ಕೀಟ ತಿಂದೆಲ್ಲ ರೋಗ ಬಂದು ಹೋಗೈತೆ, ಇದೆಲ್ಲ ಹುಳ ಕಡ್ದಿರೋದೆ ನೋಡಿ. ಇದೆಲ್ಲ ಇದು ನೀವು ಔಷಧಿ ಹೊಡಿಲಿಲ್ಲ ಅಂದ್ರೆ ಎಲ್ಲ ಹುಳ ಕಡ್ದು ಹೋಗ್ತದೆ ನೋಡಿ. ಕೊಳ್ತಿರೋ ವಾಸನೆ ಹೊಡಿತೈತೆ ಇದೀಗ. ಅಂದ್ರೆ ಈ ಸ್ಟೆಮ್ ಬರೋರು ಹೊಡೆದೈತೆ ನೋಡಿ. ಇನ್ನೊಂದು ನಾನು ಹೇಳೋದು, ಇದು ಕಾಂಡ ಕೊರಕ ಹುಳ ಇಲ್ಲಿ ಕಟ್ ಮಾಡಿದೆ, ಇದು ಏನೇ ಇಲ್ಲ, ಇದು ಆಗದೆ ತೋರ್ಸೋಣ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಶರತ್ ಎಷ್ಟು ಮೊಳಕೆ ಬಂದೈತೆ ಅಲ್ವಾ?
ಹೌದು ಸರ್.
ಇದು ನೋಡಿ ಬೇರೆಲ್ಲ ಚೆನ್ನಾಗಿ ಬಿಡಿದೆ. ಇಲ್ಲ ವ್ಯಾಮ್ ಕೊಟ್ಟರೆ ಬೇರೆ ಚೆನ್ನಾಗಿ ಬೆಳ್ಕೊಂತದೆ ನೋಡಿ. ಇಲ್ಲಿ ಹೊಡೆದೈತಿ, ಇಲ್ಲಿ ವಿಡಿಯೋದ ಕಾಣ್ತದಾ?
ಹಾಂ.
ಇಲ್ಲಿ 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 ಕಟ್ ಮಾಡೈತಿ ಇಲ್ಲಿ. ಈಗ ನನಗೆ ಹಿಡೀರಿ, ಒಂದು ಮೊಳಕೆ ನಾನೇ ಮುರಿದ್ಬಿಟ್ಟೆ ನಾವು. ನೋಡಿ, ಇದು ಇಷ್ಟು ಬಿಡಿಸಿದ್ದಕ್ಕೆ 4 ಸಿಕ್ಕಿದಾವೆ, ಇನ್ನೂ ಬಿಡಿಸಿದ್ರೆ 7-8 ಅದಾವೇನೋ ಗೊತ್ತಿಲ್ಲ. ಸೊ ನಾನು ಹೇಳೋದು, ಈ ಸ್ಟೆಮ್ ಬೋರರ್ ಏನು ಇಲ್ಲಿ ಕಟ್ ಮಾಡ್ತತ್ತಲ್ಲ, ಇದು ಈ ಕಬ್ಬಿನ ರವದಿಯಲ್ಲಿ ನೋಡಿ, ಇದು ಹಿಂಗೆ ಟೊಳ್ಳಿರ್ತದೆ, ಇದ್ರ ಒಳಗಡೆ ಹುಳ ಸೇರ್ಕೆ ಅಂತಂದ್ರೆ ನಾವು ಔಷಧಿ ಸಿಂಪಡಣೆ ಮಾಡ್ತೀವಿ, ಸಾಕಾಗಲ್ಲ. ಕಬ್ಬಿನ ರವದೆ ಹಾಕಿದ್ರೆ ಇವು ಸಮಸ್ಯೆ ಆಗ್ತದೆ. ಬಟ್ ಸ್ಥಳೀಯವಾಗಿ ಏನೂ ಸಿಗಲ್ಲ ಅಂದ್ರೆ ಆಲ್ಟರ್ನೇಟ್ ಮಾಡೋದು ತಪ್ಪೇನಿಲ್ಲ. ಜಾಸ್ತಿ ಹುಳದ ಬಾಧೆ ಇತ್ತ 4G 3G ಇದ್ರ ಮೇಲೆ ಹೋಗ್ಬಿಟ್ರೆ ಸಾಕು, ಕಂಟ್ರೋಲಿಗೆ ಬರ್ತದೆ. ಅದು ನಿಮಗೆ ಒಂದು ಒಳ್ಳೆ ಮಾಹಿತಿ. ನನಗೆ ಖುಷಿ ಅನಿಸ್ತು ನೋಡಿ, ಎಷ್ಟು ಹಾಕೊಂಡು ಮೊಳಕೆ ಬಂದಿದ್ದಾವೆ ಇಲ್ಲಿ. ನೆಕ್ಸ್ಟು ಬಟ್ ಅಂದ್ರೆ ಹಿಂಗೆ ಇದೆಲ್ಲ ಕೂಡ ನಿಮಗೆ ಬೆನಿಫಿಟ್ ಆಗಿರ್ತದೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳೋದು. ಅಂದರೆ ಗೊಬ್ಬರಕ್ಕಿಂತ ಔಷಧಿ ಹೊಡೀರಿ, ಒಂದು ಎರಡು ಎಲೆ ಎತ್ತರೆ ಔಷಧಿ ಹೊಡೀರಿ, ಮೊಳಕೆ ಆದ್ರೆ ಔಷಧಿ ಹೊಡೀರಿ, ಬೇಗ ಅದೇನಾಗ್ತದೆ ಅಂದರೆ ರಿಕವರ್ ಆಗ್ತದೆ, ಒಳ್ಳೇದಾಗ್ತದೆ. ನೋಡಿ, ಆ್ಯಕ್ಚುಲಿ ಇದು ಏಪ್ರಿಲ್ ಹೋಯ್ತು. ಈಗ ನನ್ನ ಅನಿಸಿಕೆ ಮೇ ಎಂಡ್ ಒಳಗಡೆನೆ ಇದಕ್ಕೆ ಒಂದ್ಸತಿ ಗೊಬ್ಬರ ಒಂದ್ಸರಿ ಅಲ್ಲ, ಇನ್ನೊಂದ್ಸರಿ ಎರಡು ಸರಿ ಕೊಟ್ಬಿಟ್ಟು ಮಣ್ಣು ಹಾಕ್ಸ್ಕೈ ಬಿಡ್ಬೋದು. ಇದನ್ನೆಲ್ಲ ಒಂದು ತಿಂಗಳೊಳಗೆ ಫುಲ್ ಕಂಪ್ಲೀಟ್ ಎದ್ದು ಕಾಣ್ತದೆ ಇದೆಲ್ಲ. ಇದು ಹಂಗೆ ಮಾಡ್ಬೋದು. ಅಂದರೆ ಅಲ್ಲಿಗೆ ಜೂನಿಗೆ ಏನಾಗ್ತದೆ, ಜೂನಲ್ಲಿ ಒಂದು ಗೊಬ್ಬರ ಕೊಟ್ಬಿಟ್ರೆ ನಿಮ್ಗೆ ಗೊಬ್ಬರ ಕೂಡ ಪ್ರೋಸೆಸ್ಸೇ ಮುಗ್ದೋಗ್ತದೆ. ಮಳೆ ಎಷ್ಟರ ಬರಲಿ ನಡೀತದೆ. ಇನ್ನೊಂದು ಮಾತು, ಈ ಸರಿ ಸೈಂಟಿಫಿಕ್ ಆಗಿ ಅಂದರೆ ಎಲ್ನಿನೋ ಚಂಡಮಾರುತದ ಎಫೆಕ್ಟ್ ಇಲ್ಲ ಅಂತ ಹೇಳ್ತಾರೆ. ಎಲ್ನಿನೋ ಇಲ್ಲದೆ ಇರೋದಕ್ಕೆ 100% ಮೇಲೆ ಮಳೆ ಆಗ್ತದೆ ಅಂತ 100% ನಾವು ನಂಬೋದು. ಯಾಕಂದ್ರೆ ಸೈನ್ಸ್ ಯಾವಾಗಲೂ ಸುಳ್ಳು ಹೇಳಲ್ಲ. ಯಾರು ಡ್ರೈನೇಜ್ಗಳನ್ನ ಸರಿಯಾಗಿ ಮಾಡಿಲ್ವೋ ಅವರೆಲ್ಲ ಇನ್ನೊಂದ್ ಸರಿ ಹೇಳ್ತೀನಿ, ಡ್ರೈನೇಜ್ ಚೆನ್ನಾಗಿ ಮಾಡ್ಕೊಳ್ಳಿ. ಈಗ ಆಲೇ ಈ ಸರಿ ಬೇಸಿಗೆ ಅಂತ ಅನ್ಸಿಲ್ಲ ನಮಗೆ, ಮಳೆ ಪದೇ ಪದೇ ಬೀಳೋದ್ರಿಂದ ಕೆರೆಗಳು ಬತ್ತಿಲ್ಲ. ಕೆಲವೊಂದು ದೊಡ್ಡ ದೊಡ್ಡ ಕೆರೆಗಳು ಹಂಗೆ ಇದಾವೆ. ಜೂನ್ ತಿಂಗಳಿಗೆ ಕೆರೆ ತುಂಬ್ಕೊಂಡ್ಬಿಟ್ಟು ಅಂತ ಅಂದ್ರೆ ಆ ನೀರೆಲ್ಲ ಲ್ಯಾಂಡ್ ಮೇಲೆನೆ ಹೋಗ್ಬೇಕಾಗ್ತದೆ. ಅವಾಗ ಏನಾಗ್ತದೆ, ಹೆಚ್ಚು ತೇವಾಂಶ ಮಣ್ಣು ಹಿಡ್ಕೊಂಡಿರ್ತದೆ, ನೀರು ಹರಿತದೆ, ಕೊಳೆ ರೋಗ ತಡೆಯಲ್ದಂಗೆ ಬೀಳ್ತವೆ. ಹೆಗ್ಗಾನಿಗಳು ಅಂತ ಅಂದ್ರೆ ನೋಡಿ, ಇಂಥ ಕಾನಿಗಳನ್ನ ಚೆನ್ನಾಗಿ ಸೋಸಿದ್ರೆ, ನೀವು ಚೆನ್ನಾಗಿ ಸೋಸಿದ್ರೆ ಇದನ್ನೆಲ್ಲ ನೀರ್ ಹರಿಯಂಗೆ ನೀರ್ ನಿಲ್ಲಲ್ಲ, ಇದು ಬೆನಿಫಿಟ್ ಆಗ್ತದೆ. ಈ ಸುಮ್ನೆ ಹೇಳ್ತಾ ಇಲ್ಲ, ಅನಾವೃಷ್ಟಿ ಆದ್ರೆ ತಡ್ಕೋಬಹುದು ಮನುಷ್ಯ, ಅತಿವೃಷ್ಟಿ ಆದ್ರೆ ತಡ್ಕೊಳಕ್ ಸಾಧ್ಯನೇ ಇಲ್ಲ. ಸೊ ಈ ರೀತಿ ಈ ಆಂಗಲ್ ಅಲ್ಲಿ ಏನಾದ್ರೂ ವಿಚಾರ ಮಾಡಿದ್ರೆ ಇಡೀ ಭಾರತದಾದ್ಯಂತನೇ ಒಳ್ಳೆ ಮಳೆ ಆಗ್ತಾ ಇತ್ತು ಅಂತಂದ್ರೆ ಎಲ್ಲ ಕಡೆನೂ ಇದೇ ಪ್ರಾಬ್ಲಮ್ ಆಗಿರ್ತದೆ, ಶುಂಠಿ ಕೊಳೆ ರೋಗ, ಶುಂಠಿ ಕೊಳೆ ರೋಗ. ನೆಕ್ಸ್ಟ್ ಯಾರು ಕಾಪಾಡ್ಕೊಳ್ತಿಲ್ಲ ಒಳ್ಳೆ ರೇಟ್ ಸಿಗ್ಬೋದು ನಿಮಗೆ. ಬಟ್ ನನ್ನ ಬೆಸ್ಟ್ ಆಫ್ ನಾಲೆಡ್ಜು ಮುಂದಿನ ಒಂದು ಸೈಂಟಿಫಿಕ್ ನಾನು ಹೇಳ್ತಕ್ಕಂಥದ್ದು. ಸೊ ಇಷ್ಟು ಮಾಹಿತಿ ನಿಮಗೆ ಸಿಕ್ತು. ಇದ್ರಲ್ಲಿ ಏನು ಸಿಕ್ತು, ಔಷಧಿ ಯಾವ ಟೈಮಲ್ಲಿ ಹೊಡಿಬೇಕು, ಗೊಬ್ಬರ ಯಾವ ಟೈಮಲ್ಲಿ ಹಾಕ್ಬೇಕು, ಏನು ಔಷಧಿ ಹೊಡಿಬೇಕು, ಏನು ಗೊಬ್ಬರ ಹಾಕ್ಬೇಕು, ಏನೇ ಮಾಡಿದರೆ ನಮಗೆ ಏನು ಬೆನಿಫಿಟ್ಟು ಎಲ್ಲದನ್ನೂ ಹೇಳಿದ್ದೀನಿ. ಮತ್ತು ಇನ್ನೊಂದು, ನಾನು ಕಾಮೆಂಟ್ ಸೆಕ್ಷನ್ ಹಾಪ್ ಮಾಡ್ತಾ ಇದ್ದೀನಪ್ಪ. ನಾನು ನನ್ನ ಖುಷಿಗೆ ನಾನು ಫ್ಯಾಷನಾಗಿ ಮಾಡ್ತಾ ಇರೋದು. ಯಾರೋ ಒಬ್ರು ನನಗೆ ಸಾರ್ ಅದನ್ನ ಮಾಡಿ ಇದನ್ನ ಮಾಡಿ ಅಂತ ಅಲ್ಲ.
ರೈತರು ಏನು ಕಾಂಟ್ಯಾಕ್ಟಲ್ಲಿ ಇರ್ತಾರೆ, ನನ್ನ ಜೊತೆ ನನ್ನ ಅಂಗಡಿ ಬರ್ತಾರೆ, ಅವರು ಎಲ್ಲ ಏನು ಹೇಳ್ತಾರೋ ಆ ಪ್ರಾಬ್ಲಮ್ ಆಲ್ಮೋಸ್ಟ್ ಆಲ್ ಆ ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ಸೊ ಇಷ್ಟು ಮಾಹಿತಿ ಸಿಗ್ತಾ ಅಂತ ತಿಳ್ಕೊತೀನಿ. ಇದು ನಾನಿರೋದಿಲ್ಲಪ್ಪ ಅಂದರೆ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಕೋಡದಲ್ಲಿ. ಇವರೆಲ್ಲ ನಮ್ಮ ಫಾರ್ಮ್ ಕಸ್ಟಮರು. ಶಂಕರಕೊಪ್ಪ ಹಳ್ಳಿಯಲ್ಲಿರೋದು, ಶಂಕರಹಳ್ಳಿಯಲ್ಲ, ಶಂಕರನಹಳ್ಳಿಯಲ್ಲಿರೋದು. ಇದು ಫಸ್ಟ್ ಶುಂಠಿ ಹಾಕಿರೋದು, ಚೆನ್ನಾಗಿ ಬಂದೈತೆ ನನ್ನ ಅನಿಸಿಕೆ ಪ್ರಕಾರ. ನೋಡಿ, ಇಷ್ಟೆಲ್ಲ ಏನು ಹೇಳಿದಲ್ಲ, ಮಣ್ಣು ಪರೀಕ್ಷೆ ಮಾಡಿಸಿ ಭಾಗ-01, ಭಾಗ-02, ಭಾಗ-03, ಭಾಗ-04ರವರೆಗೂ ಏನು ವಿಡಿಯೋ ಮಾಡಕ್ಕಿದ್ದೀನಲ್ಲ, ಅದೆಲ್ಲ ಪ್ರೊಸೀಜರು ಅಪ್ಲೈ ಮಾಡಿರ್ತಕ್ಕಂಥ ಫೀಲ್ಡು. ಆಲ್ಮೋಸ್ಟ್ ಅಲ್ಲಿ ಮಣ್ಣು ಪರೀಕ್ಷೆ ಮಾಡಿಸ್ತಾನೆ ಸುಮ್ಮನೆ ಹಂಗೆ ಮಾಡಿದ್ರೆ ಎಲ್ಲೋ ಕಲರೇ ಭಾಳ ಬರ್ತೈತಿ. ಇದ್ರಾಗ ಹಂಗೆ ಇಲ್ವೇನೇ ಇಲ್ಲ, ಎಲ್ಲೋ ಕಲರ್ ಇಲ್ವೇನೇ ಇಲ್ಲ. ಎಲ್ಲೋ ಒಂದು 5% ಇರ್ಬೋದು, ಅಷ್ಟು ಅದು ಕಂಟ್ರೋಲ್ ಇರ್ಬೋದು. ಇವೆಲ್ಲ ಸೈಂಟಿಫಿಕ್ ಆಗಿ ಬೆನಿಫಿಟ್ ಆಗ್ತದೆ. ಸೊ ಧನ್ಯವಾದಗಳೊಂದಿಗೆ ಮುಂದಿನ.